ಸ್ನೇಹಿತರೆ, 100ಕ್ಕೆ 90ರಷ್ಟು ಜನ ಟೊಮೆಟೊ ಎಂಬುದು ಕನ್ನಡ ಪದ ಎಂದು ನಂಬಿದ್ದಾರೆ. ಆದರೆ ಅದೊಂದು ಆಂಗ್ಲ ಪದ. ಟೊಮೆಟೊಗೆ ಕನ್ನಡದಲ್ಲಿ ಗೂದೆ ಹಣ್ಣು ಎಂದು ಕರೆಯುತ್ತಾರೆ. ಈ ಗೂದೆ ಹಣ್ಣು ಹಿಂದಿನ ಕಾಲದಲ್ಲಿ ಹಿತ್ತಲಲ್ಲಿ, ತಿಪ್ಪೆಗಳಲ್ಲಿ ಬೆಳೆಯುತ್ತಿದ್ದ ಒಂದು ನಿರುಪಯುಕ್ತ ಹಣ್ಣಾಗಿತ್ತು. ಗೂದೆ ಹಣ್ಣನ್ನು ಅಡುಗೆಗೆ ಉಪಯೋಗಿಸುತ್ತಿರಲಿಲ್ಲ. ಅದಕ್ಕೆ ಕಾರಣ ಅದು ತಿಪ್ಪೆಯ ಮೇಲೆ ಬೆಳೆಯುತ್ತಿದ್ದ ಹಣ್ಣು. ಈ ಹಣ್ಣನ್ನು ಹಿಂದಿನ ಕಾಲದಲ್ಲಿ ಯಾರೂ ಸಹ ಬೆಳೆಯುತ್ತಿರಲಿಲ್ಲ. ಅದು ಸ್ವಾಭಾವಿಕವಾಗಿ ಬೆಳೆಯುತ್ತಿದ್ದ ಒಂದು ಸಸ್ಯವಾಗಿತ್ತು. ಆ ಕಾಲದಲ್ಲಿ ಒಬ್ಬ ನಾಟಿ ವೈದ್ಯ ಎಲ್ಲ ಗಿಡಗಳನ್ನು ಪರೀಕ್ಷೆ ಮಾಡುವಾಗ ಗೂದೆ ಹಣ್ಣು ಸಹ ತಿನ್ನಲು ಯೋಗ್ಯ ಎಂದು ಹೇಳಿದರು. ನಂತರ ಗೂದೆ ಹಣ್ಣನ್ನು ಉಪಯೋಗಿಸುವವರ ಸಂಖ್ಯೆ ಹೆಚ್ಚಾಯಿತು. ಗೂದೆ ಹಣ್ಣು ಸಹ ರೈತರು ಬೆಳೆಯುವ ಬೆಳೆಯಾಗಿ ಮಾರ್ಪಾಡಾಯಿತು. ಈಗ ಈ ಟೊಮೆಟೊ ಇಲ್ಲದೆ ಸಾಂಬಾರು ತಯಾರಿಸಲು ಸಾಧ್ಯವೇ ಇಲ್ಲ ಎನ್ನುವ ಮಟ್ಟಿಗೆ ತಲುಪಿದೆ. ತಿನ್ನಲು ಅಸಹ್ಯ ಪಡುತ್ತಿದ್ದ ಈ ಗೂದೆ ಹಣ್ಣು ಈಗ ಕೆಲವೊಮ್ಮೆ ಕೆಜಿಗೆ ಬರೋಬ್ಬರಿ 100 ರೂಪಾಯಿ ಗಡಿ ದಾಟುವ ಹಾಗೆ ಬಳಸುತ್ತಿದ್ದೇವೆ. ವೈಜ್ಞಾನಿಕವಾಗಿ ಟೊಮೆಟೊ ಒಂದು ಆರೋಗ್ಯಕರ ಹಣ್ಣು ಅಥವಾ ತರಕಾರಿ ಎಂದು ಹೇಳಬಹುದು. ಇದಿಷ್ಟು ಈ ಗೂದೆ ಹಣ್ಣು ಅಥವಾ ಟೊಮೆಟೊ ಹಣ್ಣಿನ ಇತಿಹಾಸವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕುಟುಂಬಸ್ಥರಿಗೂ ಶೇರ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.